ದೀಪದ ಹೊಳಪಿಹುದು ಆ ನೋಟಕ್ಕ, ತಲೆಯಾಡಿಸುವರು ಇವಳ ಪಾಠಕ್ಕ. ಶುದ್ಧ ಮನಸುಳ್ಳ ಹಿರಿಮೆಯ ದೈವಕ್ಕ, ಶಿರಬಾಗಿ ತಿಳಿಸುವೆನು ದಿನವೂ ನಮಕ. ಮೊಗದ ಸುಳಿವಲ್ಲಿ ಸಂತಸದ ಸಂಚಲನ, ಸಂಭ್ರಮದಿ ನೆರೆದ ಸಂಕೀರ್ಣ. ಸದ್ಭಾವನೆಯಲ್ಲಿ ಸಂಪೂರ್ಣ, ಹಸಿದವರಿಗಾಗಿಗಳು ಅನ್ನಪೂರ್ಣ. ಪ್ರಕೃತಿ ಪ್ರೀತಿಸುತ್ತ ನಂಜನು ನೆಟ್ಟಿಲ್ಲ, ನೆಟ್ಟಿಗಳು ನಲ್ಮೆಯ ನೀಲೋತ್ಪಲ. ನಿರ್ಧಾರದಲ್ಲಿಲ್ಲ ಕೋಲಾಹಲ, ನುಡಿದಂತೆ ನಡೆವ ನಮ್ಮ ತಾಯವ್ವ. ಮಾನವೀಯತೆಯ ಮೌಲ್ಯವ ಅರಿತಿಗಳು, ನೀತಿ ಸೂಕ್ತಿಗಳ ಕಲಿಸಿಹಳು. ತಾಯಿಯೇ ಮೊದಲ ಗುರುವೆಂಬುದು ಲೋಕೋಕ್ತಿ, ಭಕ್ತಿ ಭಾವದಲ್ಲಿ ತಂದಿಗಳು ಕೀರ್ತಿ. ಆದರ್ಶ ಆದರದ ಮಾತೆಯೇ ಸ್ಫೂರ್ತಿ, ಮಾತೆಯೇ ಸ್ಫೂರ್ತಿ.